ಮಹಾವಿಷ್ಣುವಿನ ದಶಾವತಾರದ ಬಗ್ಗೆ ಕೇಳಿರುತ್ತೀರಾ? ಅದರಲ್ಲಿ ಬರುವ ಕೊನೆಯ ಅವತಾರವೇ ಕಲ್ಕಿ ಅವತಾರ. ಕಲಿಯುಗದ ಅಂತ್ಯಕಾಲಕ್ಕೆ ಮಹಾವಿಷ್ಣುವು ಕಲ್ಕಿಯಾಗಿ ರೂಪುಗೊಂಡು ಇಲ್ಲಿನ ಅಧರ್ಮವನ್ನು ನಾಶ ಮಾಡಿ ಮತ್ತೆ ಧರ್ಮ ಸಂಸ್ಥಾಪನೆ ಮಾಡುತ್ತಾರೆ ಎಂಬ ನಂಬಿಕೆ ಹಿಂದೂ ಪುರಾಣಗಳಲ್ಲಿವೆ. ಗರುಡ ಪುರಾಣಗಳಲ್ಲಿ ತಿಳಿಸಿರುವ ಹಾಗೆ ಮಹಾವಿಷ್ಣುವಿನ ಮೊದಲ ನಾಲ್ಕು ಅವತಾರವು ಸತ್ಯಯುಗದಲ್ಲಿ ಆಗುತ್ತದೆ. ನಂತರ ಮೂರು ಅವತಾರವು ತ್ರೇತಾಯುಗದಲ್ಲಿ ಆಗುತ್ತದೆ. ಎಂಟನೇ ಅವತಾರವು ದ್ವಾಪರ ಯುಗದಲ್ಲಿ ಹಾಗೂ ಒಂಬತ್ತನೇ ಅವತಾರವು ಕಲಿಯುಗದಲ್ಲಿ ಆಗುತ್ತದೆಯಂತೆ. ಇವೆಲ್ಲ ಆಗಿ ಹೋಗಿರುವ ಅವತಾರ. ಇನ್ನು ಹತ್ತನೇ ಅವತಾರವು ಕಲಿಯುಗದ ಅಂತ್ಯದಲ್ಲಿ ಆಗುತ್ತದೆ ಎಂದು ಪುರಾಣಗಳಲ್ಲಿವೆ. ಅದು ಭಯಾನಕವಾದ ದಿನ. ಕಲ್ಲಿನ ಕೋಳಿ ಕೂಗುತ್ತದೆ, ಕಲ್ಲಿನ ಬಸವ ಮಾತನಾಡುತ್ತದೆ, ಘೋರ ಪ್ರಳಯ ಸಮೀಪಿಸುತ್ತದೆ. ಆ ಸಂದರ್ಭದಲ್ಲಿ ಯೋಧನೊಬ್ಬ ಹುಟ್ಟಿ ಬರುತ್ತಾನೆ. ಅಧರ್ಮವನ್ನು ನಾಶ ಮಾಡಿ ಧರ್ಮಭ್ರಷ್ಟರ ರುಂಡ ಮುಂಡಗಳನ್ನು ಚಂಡಾಡುತ್ತಾನೆ. ಕಲಿಯುಗಕ್ಕೆ ಅಂತ್ಯ ಹೇಳಿ ಸತ್ಯಯುಗಕ್ಕೆ ನಾಂದಿಯಾಡುತ್ತಾನೆ. ಶಾಂತಿ ಸೌಖ್ಯಗಳ ನೆಲೆಗೂಡಿಸುವಂತೆ ಮಾಡುತ್ತಾನೆ ಎಂಬ ನಂಬಿಕೆವಿದೆ. ಹೀಗೆ ಬರುವ ವ್ಯಕ್ತಿ ಮತ್ತೆ ಯಾರೂ ಅಲ್ಲ, ಅವನೇ ಕಲ್ಕಿ. ಕಲ್ಕಿ ಪುರಾಣದ ಪ್ರಕಾರ ಅವರ ಜನನ ಸಂಬಾಲ ಎನ್ನುವ ಸ್ಥಳದಲ್ಲಿ ಆಗುತ್ತದೆ. ಈ ಅವತಾರದಲ್ಲಿ ಕಲ್ಕಿಯವರ ತಂದೆಯ ಹೆಸರು ವಿಷ್ಣು ಯಶಸ್. ಅವರು ವೇದ ಪುರಾಣಗಳನ್ನೆಲ್ಲ ತಿಳಿದುಕೊಂಡಿರುತ್ತಾರೆ ಮತ್ತು ತಾಯಿಯ ಹೆಸರು ಸುಮತಿ. ಕಲ್ಕಿಗೆ ಇಬ್ಬರು ಹೆಂಡತಿಯರಿರುತ್ತಾರೆ. ಮೊದಲ ಹೆಂಡತಿ ಮಹಾಲಕ್ಷ್ಮಿಯ ಅವತಾರವಾದ ಪದ್ಮ ಮತ್ತು ಎರಡನೆಯ ಹೆಂಡತಿಯ ಹೆಸರು ವೈಷ್ಣೋದೇವಿ. ರಾಮನ ಅವತಾರದ ಸಮಯದಿಂದ ಕಲ್ಕಿಯನ್ನು ಮದುವೆಯಾಗಬೇಕೆಂದು ತಪಸ್ಸಿಗೆ ಕುಳಿತಿರುತ್ತಾರೆ. ಕಲ್ಕಿಯ ವಾಹನ ಬಿಳಿ ಕುದುರೆಯಾಗಿರುತ್ತದೆ. ಅದರ ಹೆಸರು ದೇವದತ್ತ ಮತ್ತು ಪರಶುರಾಮ ಕಲ್ಕಿಯ ಗುರುವಾಗಿರುತ್ತಾರೆ. ಅವರ ನಿರ್ದೇಶನದ ಮೇರೆಗೆ ಶಿವನ ಬಳಿ ತಪಸ್ಸನ್ನು ಮಾಡಿ ಕಲ್ಕಿ ವಿಭಿನ್ನ ದಿವ್ಯ ಶಕ್ತಿಗಳನ್ನು ಪಡೆದುಕೊಳ್ಳುತ್ತಾನೆ. ಈ ಒಂದು ಕೊನೆಯ ಅವತಾರ ಪಡೆದುಕೊಂಡಾಗ ಕೂಡ ಕಲ್ಕಿಗೆ ಮೂರು ಜನ ಸಹೋದರರು ಇರುತ್ತಾರೆ ಮತ್ತು ನಾಲ್ಕು ಜನ ಮಕ್ಕಳು ಕೂಡ ಇರುತ್ತಾರೆ ಎಂದು ಪುರಾಣಗಳಲ್ಲಿವೆ.